ಹಾಂ ಯಜಮಾನ್ರೆ, ನಿಮ್ದು ಯಾವ ಊರು?
ಬೆಟ್ಟಪ್ಪನಹಳ್ಳಿ.
ಶಿರಾ ತಾಲೂಕು ಬೆಟ್ಟಪ್ಪನಹಳ್ಳಿನಾ?
ಶಿರಾ ತಾಲೂಕು.
ನಿಮ್ಮ ಹೆಸರು?
ಬೇತಾಳಪ್ಪ.
ಬ್ಯಾತಾಳಪ್ಪ. ನಿಮ್ಮೂರು ಕೆರೆ ಕೊಡಿ ಬಿದ್ದು ಎಷ್ಟು ತಿಂಗಳಾಯಿತು?
2 ತಿಂಗಳಾಯ್ತು.
2 ತಿಂಗಳಾಯ್ತಾ? ಚಿಕ್ಕ ಕಟ್ಟೆ ಅಲ್ವಾ?
ಐತೆ ಹಿಂಗೆ.
ಹಾಂ, ತೀರಾ ದೊಡ್ಡದು ಅಲ್ಲ, ಚಿಕ್ಕದು ಅಲ್ಲ, ಒಂದು ಮೀಡಿಯಮ್ ಆಗೈತೆ. ಹಾಂ ಸರಿ. ಈ ಭಾಗದಾಗ ಕೆರೆಗಳು ಅಂದರೆ ಬೋರ್ಗಳೆಲ್ಲ ಹೆಂಗೆ ಚೆನ್ನಾಗಿ ಓಡ್ತಾ ಇದಾವ?
ಹಿಂಗೆ.
ಹಾಂ.
ಸುಮಾರು.
ಸುಮಾರೇ. ಏನು ನಿಮಗೇನು ಮದ್ದೂರು ಕೆರೆ ನೀರೇನು ಸೀಪೇಜ್ ಏನು ಬರ್ತಾಯ್ತಾ ಹೆಂಗೆ?
ಗೊತ್ತಿಲ್ಲ ಸರ್.
ಹಾಂ ಹಾಂ.
ನಮ್ಗೆ ಗೊತ್ತಿಲ್ಲ ಅದು.
ಹಾಂ, ಅದೇನು ಗೊತ್ತಾಗ್ತಾ ಇಲ್ಲ.
ಇಲ್ಲ ಇಲ್ಲ, ಇರೋದು ಹೇಳ್ಬೇಕು.
ಹಾಂ ಹಾಂ.
ಗೊತ್ತಿಲ್ಲದರಿಗೆ.
ಹಾಂ ಸರಿ, ಆಯ್ತು ಯಜಮಾನ್ರೆ.